ಒಂದು ಹಳೆ ಇಮೇಲ್ ಐ ಡಿಗೂ ಮರ್ತೋಗಿರುತ್ತೆ ಅಂದ್ಕೊಳ್ರಿ, ಆ ಒಂದು ಇಮೇಲ್ I ಡಿನ ಮತ್ತೆ ನಾವು ರಿಕವರ್ ಮಾಡ್ಕೋಬೋದು. ಅದು ಯಾವ ಥರ ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಅದಾದಮೇಲೆ ಇಮೇಲ್ I ಡಿನ ರಿಕವರ್ ಮಾಡ್ಕೊಂಡ್ಮೇಲೆ ಅದ್ರದ್ದು ಪಾಸ್‌ವರ್ಡ್ ಕೂಡ ಯಾವ ಥರ ರಿಕವರ್ ಮಾಡ್ಕೊಳ್ಳೋದು ಅಂತೇಳಿ ಕೂಡ ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಓಕೆ, ನೀವೇನಾದರೂ ನಮ್ಮ ಚಾನಲ್ನ ಮೊದಲನೇ ಬಾರಿ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಈ ಒಂದು ವಿಡಿಯೋಗೆ ಲೈಕ್ ಕೊಡಿ. ಓಕೆ, ನಾನು ಯಾವ ಥರ ರಿಕವರ್ ಮಾಡ್ಕೊಳ್ಳೋದು ಅಂತ ಹೇಳ್ಬಿಟ್ಟು ನಿಮಗೆ ಸ್ಟಾರ್ಟಿಂಗಿಂದ ಸ್ಟೆಪ್ ಬೈ ಸ್ಟೆಪ್ ತೋರಿಸ್ತೀನಿ. ಓಕೆ, ನಾವು ಫಸ್ಟು Gmail ಅಪ್ಲಿಕೇಶನ್ನ ಓಪನ್ ಮಾಡಬೇಕಾಗುತ್ತೆ. ಓಪನ್ ಮಾಡಿದ ಮೇಲೆ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಈ ಥರ ಐಕಾನ್ ಕಾಣುತ್ತಲ್ಲ, ಈ ಒಂದು ಐಕಾನ್ ಮೇಲೆ ಟಚ್ ಕೊಡಿ, ಆ ಪ್ರೊಫೈಲ್ ಮೇಲೆ. ಅದಾದಮೇಲೆ ಇಲ್ಲಿ ನೋಡ್ತಾ ಇರ್ಬೋದು, ನಂದು ಆಲ್ರೆಡಿ Gmail ಅಕೌಂಟ್ಗಳು ಇದ್ದಾವೆ. ಇದನ್ನು ಬಿಟ್ಟು ಕೂಡ ಇನ್ನೊಂದು ಮೇಲ್ I D ನನಗೆ ನೆನಪಾಗ್ತಿಲ್ಲ. ಆ ಒಂದು ಮೇಲ್ I D ಯಾವುದು ಅಂತ ಬಿಟ್ಟು ತಿಳ್ಕೊಳ್ಳೋದಕ್ಕೋಸ್ಕರ ವೀಡಿಯೋ ಮಾಡ್ತಾಯಿದ್ದೀನಿ. ನಿಮಗೂ ಕೂಡ ತಿಳ್ಕೊಟ್ಟಂಗಾಗುತ್ತೆ, ನನಗೂ ಕೂಡ ನನಗೆ ಆ ಮೇಲ್ ಮೇಲ್ ಐ ಡಿನ ರಿಕವರಿ ಮಾಡ್ಕೊಳ್ಳೋಕ್ಕಾಗುತ್ತೆ ಅಂತ ಹೇಳ್ಬಿಟ್ಟು ಈ ಒಂದು ವೀಡಿಯೋ ಮಾಡ್ತಾಯಿದ್ದೀನಿ. ಓಕೆ, ಇವಾಗ ನೆಕ್ಸ್ಟ್ ಸ್ಟೆಪ್ ಬಂದುಬಿಟ್ಟು ಇಲ್ಲಿ ನೋಡ್ತಾ ಇರ್ಬೋದು, ಆ್ಯಡ್ ಅನದರ್ ಅಕೌಂಟ್ ಅಂತ ಕೇಳ್ತಾ ಇದೆಯಲ್ಲ, ಅದ್ರ ಮೇಲೆ ಟಚ್ ಕೊಡಿ. ಓಕೆ, ಅದಾದಮೇಲೆ ಗೂಗಲ್ ಅಂತ ಕಾಣುತ್ತಲ್ಲ, ಅದ್ರ ಮೇಲೆ ಟಚ್ ಕೊಡಿ. ಓಕೆ, ಇದಾದಮೇಲೆ ನಿಮಗೆ ಮೊಬೈಲ್ ನಂಬರ್ಗೆ ಪ್ಯಾಟ್ರನ್ ಇಟ್ಟಿರ್ತೀರೋ ಅಥವಾ ಪಾಸ್‌ವರ್ಡ್ it ಇಟ್ಟಿರ್ತೀರೋ ಅಥವಾ ಫಿಂಗರ್ ಪ್ರಿಂಟ್ ಇಟ್ಟಿರ್ತೀರೋ ಅದನ್ನ ಕೇಳುತ್ತೆ. ಓಕೆ, ಇಲ್ಲಿ ಮೊಬೈಲ್ನ ಅನ್ಲಾಕ್ ಮಾಡ್ಕೊಳ್ಳಿ, ವೆರಿಫೈ ಮಾಡ್ಕೊಳ್ಳಿ. ಓಕೆ, ಅದಾದಮೇಲೆ ಈ ಥರ ಬರುತ್ತೆ. ಓಕೆ, ಈಗ ಮೇಲ್ I D recover ಮಾಡ್ಕೋಬೇಕಾಗಿರೋದಲ್ವ, ಸೊ ನೀವಲ್ಲಿ ಇಲ್ಲಿ ನೋಡ್ತಾ ಇರ್ಬೋದು ಫರ್ಗಟ್ ಇಮೇಲ್ ಅಂತ ಕಾಣಿಸ್ತಾ ಇದೆ ನೋಡಿ, ಇಲ್ಲಿ ಫರ್ಗಟ್ ಇಮೇಲ್ ಮೇಲೆ ಟಚ್ ಕೊಡಿ. ಓಕೆ, ಅದಾದಮೇಲೆ ಇಲ್ಲಿ ಮೊಬೈಲ್ ನಂಬರ್ ಏನು ಕೊಟ್ಟಿರ್ತೀರೋ ರಿಜಿಸ್ಟರ್ ಆಗೋಕ್ಕೆ ಆ ಒಂದು ಮೊಬೈಲ್ ನಂಬರ್ನ ಇಲ್ಲಿ ಎಂಟರ್ ಮಾಡ್ಕೋಬೇಕಾಗುತ್ತೆ. ಫಾರ್ ಎಕ್ಸಾಂಪಲ್ ಇವಾಗ ನನ್ನ ಒಂದು ಮೊಬೈಲ್ ನಂಬರ್ನ ಎಂಟರ್ ಮಾಡ್ತೀನಿ. ಮೊಬೈಲ್ ನಂಬರ್ನ ಎಂಟರ್ ಮಾಡಿದ ಮೇಲೆ ಇಲ್ಲಿ Next ಅಂತ ಕಾಣುತ್ತಲ್ಲ, Next ಮೇಲೆ ಟಚ್ ಕೊಡಿ. ಓಕೆ, ಅದಾದಮೇಲೆ ನಿಮ್ಮದು ಫಸ್ಟ್ ನೇಮು ಮತ್ತು ಲಾಸ್ಟ್ ನೇಮ್ ಕೇಳುತ್ತೆ. ಅಲ್ಲಿ ಫಸ್ಟ್ ನೇಮು ಮತ್ತು ಲಾಸ್ಟ್ ನೇಮ್ ಎಂಟರ್ ಮಾಡ್ಕೊಳ್ಳಿ. ಅದಾದಮೇಲೆ Next ಅಂತ ಕಾಣುತ್ತಲ್ಲ, ಅದ್ರ ಮೇಲೆ ಟಚ್ ಕೊಡಿ. ಓಕೆ, ಅದಾದಮೇಲೆ this may take a few moments ಅಂತ ಕ ಒಂದು ಸ್ವಲ್ಪ ಟೈಮ್ ತೊಗೊಳುತ್ತೆ, ಯಾಕಂದರೆ ಆ ಒಂದು ಮೇಲ್ ಐ ಡಿನ ರಿಕವರ್ ಮಾಡ್ಕೋಬೇಕಲ್ವ, ಸೊ ಹಂಗಾಗಿ ಸ್ವಲ್ಪ ಟೈಮ್ ತಗೊಳುತ್ತೆ. ಈಗ ಅಲ್ಲಿ ನೋಡ್ತಾ ಇರ್ಬೋದು, ನಾನು ಏನೇನು ನನ್ನ ಒಂದು ಮೊಬೈಲ್ ನಂಬರಿಂದ ಏನೇನು ಮೇಲ್ ಐ ಡಿಗಳನ್ನ ಕ್ರಿಯೇಟ್ ಮಾಡ್ಕೊಂಡಿದ್ನೋ ಅದು ಪ್ರತಿಯೊಂದೂ ಇಲ್ಲಿ ತೋರಿಸ್ತಾ ಐತೆ. ಓಕೆ, ನಾನಿವಾಗ ಬ್ಲರ್ ಮಾಡಿದ್ದೀನಿ, ಯಾಕಂದರೆ ನನ್ನ personal I D Gmail I D ಆಗಿರೋದ್ರಿಂದ ಬ್ಲರ್ ಮಾಡಿದ್ದೀನಿ. ಓಕೆ, ಇವಾಗ ನೀವು ನಿಮ್ಮ ಒಂದು Gmail I D ಯಾವುದು ರಿಕವರ್ ಮಾಡ್ಕೋಬೇಕು ಅಂತ ಇರುತ್ತೋ ಆ ಒಂದು Gmail I D ಮೇಲೆ ಈಗ ಟಚ್ ಮಾಡ್ಕೊಳ್ಳಿ. ಈಗ ಎಕ್ಸಾಂಪಲ್ ನಂದು ಮೂರು ಇದೆಯಲ್ಲ, ಆ ಮೂರಲ್ಲಿ ನನಗೆ ಯಾವ್ದು ಬೇಕಾದ್ರ ಮೇಲೆ ನಾನಿವಾಗ ಟಚ್ ಮಾಡ್ಕೋತೀನಿ. ಓಕೆ, ಅದಾದಮೇಲೆ ನೀವು ನೋಡ್ತಾ ಇರ್ಬೋದು ಸ್ವಲ್ಪ ಲೋಡ್ ತಗೊಳುತ್ತೆ. ಅದಾದಮೇಲೆ ಎಂಟರ್ your password ಅಂತ ಕೇಳುತ್ತೆ. ನಿಮ್ಗೇನಾದರೂ ಪಾಸ್‌ವರ್ಡ್ ಮರ್ತಿದ್ರೆ ಅಲ್ಲಿ ಕೆಳಗಡೆ forgot password ಅಂತ ಕೊಟ್ಟು ಕೊಡಬೇಕು. ಮರ್ತಿಲ್ಲ ಅಂದರೆ ಎಂಟರ್ your password ನೆನಪಿದ್ರೆ ಪಾಸ್‌ವರ್ಡ್ನ ಎಂಟರ್ ಮಾಡಿ. ಸೊ ಇವಾಗ ನಾನು ಪಾಸ್‌ವರ್ಡ್ ಕೂಡ ಮರ್ತಿದ್ದೀನಿ, ಸೊ ಪರ್ಗ್ forgot password ಅಂತ ಕೊಡ್ತೀನಿ. ಓಕೆ, ಅದಾದಮೇಲೆ ಈಗ ನೋಡ್ತಾ ಇರ್ಬೋದು ಸ್ವಲ್ಪ ಲೋಡ್ ತಗೊಳುತ್ತೆ. ಲೋಡ್ ಆದಮೇಲೆ ಅಲ್ಲಿ ನೋಡ್ತಾ ಇರ್ಬೋದು, an email with verification code was just sent to, ಅಂದರೆ ಅನದರ್ ಮೇಲ್ ಐಡಿಗೆ ಒಂದು ಒ ಟಿ ಪಿನ ಕಳಿಸಿರುತ್ತೆ. ಅಂದರೆ ಆಲ್ಟರ್ನೇಟಿವ್ ಏನು ಬ್ಯಾಕಪ್ಗೆ ಒಂದು ಮೇಲ್ I D ಕೊಟ್ಟಿರ್ತೀವೋ ಆ ಒಂದು ಮೇಲ್ ಐಡಿಗೆ ಒ ಟಿ ಪಿ ಹೋಗಿರುತ್ತೆ. ಓಕೆ, ಇಲ್ಲಿ ನೋಡ್ತಾ ಇರ್ಬೋದು. ಅಕಸ್ಮಾತ್ ನಿಮಗೆ ಇಲ್ಲಿ ಇನ್ನೊಂದು ಮೇಲ್ ಐಡಿ ರಿಕವರ್ ಅಂದರೆ ಕೊಟ್ಟಿಲ್ಲ ಅಂದರೆ ಇಲ್ಲಿ ಕೆಳಗಡೆ ನೋಡ್ಬೋದು Try another way ಅಂತ ಇದೆ. ಓಕೆ, Try another way ಮೇಲೆ ಟಚ್ ಕೊಟ್ಟು ಕೆಳಗಡೆ ಅಪ್ಡೇಟ್ ಪಾಸ್ವರ್ಡು ಇಲ್ಲಾಂದರೆ ಕಂಟಿನ್ಯೂ ಅಂತ ಕೇಳ್ತಾ ಇದೆ. ಓಕೆ, ನೀವು ಅದನ್ನ ಪಾಸ್ವರ್ಡ್ನ ಇಲ್ಲಿ ಅಪ್ಡೇಟ್ ಮಾಡಬೇಕಾಗುತ್ತೆ. ಈಗ ಕಂಟಿನ್ಯೂ ಅಂತ ಕೊಟ್ಟರೆ ಆ ಒಂದು mail mail I D direct login ಆಗುತ್ತೆ, ಬಟ್ ಪಾಸ್ವರ್ಡು ನಿಮಗೆ ಗೊತ್ತಾಗಲ್ಲ. ಸೊ ನೀವೇನು ಮಾಡಬೇಕು, ಅಪ್ಡೇಟ್ ಪಾಸ್ವರ್ಡ್ ಮೇಲೆ ಟಚ್ ಕೊಡಿ. ಇಲ್ಲಿ ಕೆಳಗಡೆ ಇವಾಗ ನಿಮಗೆ ಮಾರ್ಕ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ, ಇಲ್ಲಿ ಇಲ್ಲಿ ಏನು ಕಾಣಿಸ್ತಾ ಇದೆಯೋ ಆ ಫರ್ಗಟ್ ಪಾಸ್ ಅಪ್ಡೇಟ್ ಪಾಸ್ವರ್ಡ್ ಅಂತ ಇಲ್ಲಿ ಅದ್ರ ಮೇಲೆ ಟಚ್ ಕೊಡಿ. ಓಕೆ, ಅದಾದಮೇಲೆ ನಿಮ್ಗೆ ಏನು ಸೂಟೇಬಲ್ ಪಾಸ್ವರ್ಡ್ ಬೇಕು ಅನ್ಸುತ್ತೋ ಆ ಒಂದು ಪಾಸ್ವರ್ಡ್ನ ಅಂದರೆ ನೆನ್ಪಿಟ್ಕೊಳ್ಳೋ ಥರ ಪಾಸ್ವರ್ಡ್ನ ಕ್ರಿಯೇಟ್ ಮಾಡ್ಕೊಳ್ಳಿ. ಆ ಒಂದು ಪಾಸ್ವರ್ಡ್ನ ನಿಮ್ಗೆ ಎಲ್ಲಿ ಸೂಟೇಬಲ್ ಅನ್ಸುತ್ತೆ ಅಲ್ಲಿ ಬರೆದಿಟ್ಕೊಳ್ರಿ, ಪದೇ ಪದೇ ಮರಿಬೇಡ್ರಿ. ಓಕೆ, ನಾನು ಇವಾಗ ಏನು ಪಾಸ್ವರ್ಡ್ ಬೇಕೋ ಅದನ್ನು ನಾನು ಇವಾಗ ಎಂಟರ್ ಮಾಡ್ಕೋತೀನಿ. ಓಕೆ, ಪಾಸ್ವರ್ಡ್ನ ಎಂಟರ್ ಮಾಡಿದ ಮೇಲೆ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಸೇವ್ ಪಾಸ್ವರ್ಡ್ ಅಂತ ಕಾಣುತ್ತೆ ನೋಡಿ. ಓಕೆ, ಆ ಫೇ ಸೇವ್ ಪಾಸ್ವರ್ಡ್ ಮೇಲೆ ಟಚ್ ಕೊಡಿ. ಓಕೆ, ಅದಾದಮೇಲೆ ಚೇಂಜ್ ಪಾಸ್ವರ್ಡ್ ಅಂತ ಬರುತ್ತೆ. ಆ ಒಂದು ಪಾಸ್ವರ್ಡು ಈಗ ಕಂಪ್ಲೀಟಾಗಿ ಚೇಂಜ್ ಆಗುತ್ತೆ. ಅಲ್ಲಿ ನೋಡ್ತಾ ಇರ್ಬೋದು save password to Google ಮ್ಯಾ password manager ಅಂತ ಇರುತ್ತೆ. ಅದನ್ನು ಗೂಗಲ್ ಮ್ಯಾನೇಜರ್ಗೆ ಏನಾದರೂ ಡೈರೆಕ್ಟ್ ನೀವು ಸೇವ್ ಮಾಡಿಕೊಂಡ್ರೆ ಅಲ್ಲಿ ಕೂಡ ನೀವು ರಿಕವರ್ ಮಾಡ್ಕೋಬೋದು. ಪಾಸ್ವರ್ಡ್ ಮರ್ತೋಗಿದ್ರೆ ಗೂಗಲ್ ಮ್ಯಾನೇಜರಲ್ಲಿ ಇರುತ್ತೆ. ಈ ಥರ ನೀವು Gmail I ಡಿನ ಮತ್ತು ಪಾಸ್ವರ್ಡ್ನ ರಿಕವರ್ ಮಾಡ್ಕೋಬೋದು. ಓಕೆ ಫ್ರೆಂಡ್ಸ್, ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದೆ ಅಂತ ಹೇಳ್ಬಿಟ್ಟು ನಾನು ತಿಳ್ಕೊಂಡಿದ್ದೀನಿ. ಇದೇ ಥರ ನಾನು ಏನಾದರೂ ಹೊಸ ಹೊಸ ವೀಡಿಯೋಗಳನ್ನ ಮಾಡ್ತಾ ಇರ್ತೀನಿ. ಈ ಒಂದು ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಓಕೆ ಫ್ರೆಂಡ್ಸ್, ಎಲ್ಲರಿಗೂ ಶುಭವಾಗಲಿ, ಶುಭ ದಿನ.